Karnataka Naxal ಮುಕ್ತವಾಗುವತ್ತ ಮುನ್ನಡೀತಾ ಇದೆ. ಇವತ್ತಿನ ಬಹಳ ಪ್ರಮುಖವಾದ ಬೆಳವಣಿಗೆಯಲ್ಲಿ 6 ನಕ್ಸಲರು ಸಿಎಂ ಮುಂದೆ ಶರಣಾಗ್ತಾ ಇದ್ದಾರೆ, ಶಸ್ತ್ರಾಸ್ತ್ರಗಳನ್ನು ತ್ಯಜಿಸ್ತಾ ಇದ್ದಾರೆ. ಇದು ಕರಾವಳಿ ಭಾಗದಲ್ಲಿ ಹಾಗೆ ಮಲೆನಾಡು ಭಾಗದಲ್ಲಿ ಜನರಿಗೆ ದೊಡ್ಡ ತಲೆನೋವಾಗಿದ್ದ, ಸರ್ಕಾರಕ್ಕೂ ಕೂಡ ತಲೆನೋವಾಗಿದ್ದಂತಹ ನಕ್ಸಲೀಯರ ಏನು ಆ ಹಾವಳಿ ಇನ್ನು ಮುಂದೆ ಇರೋದಿಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮೂಡಿಸಿದೆ. ಹಾಗಾಗಿ ಇವತ್ತು 6 ಜನ ನಕ್ಸಲೀಯರು ಪ್ರಮುಖರು, ಮುಂಡುಗಾರು ಲತಾ ನೇತೃತ್ವದಲ್ಲಿದ್ದಂತಹ ನಕ್ಸಲೀಯರು ಶರಣಾಗ್ತಾ ಇರುವಂಥದ್ದು. ವಿಕ್ರಮ್ ಗೌಡ ಇತ್ತೀಚೆಗಷ್ಟೇ ಸರ್ಕಾರ ಅವರ ಎನ್ಕೌಂಟರನ್ನು ಮಾಡಿತ್ತು. ಅದಾದ ನಂತರ ನಕ್ಸಲೀಯರ ಜೊತೆಗೆ ಅವರ ಶರಣಾಗತಿಯ ಬಗ್ಗೆ ಸಂಘಟನೆಗಳು ಮಾತುಕತೆಯನ್ನು ನಡೆಸಿದ್ದು. ಈಗ 6 ಜನ ನಕ್ಸಲರು ಶರಣಾಗತಿ ಆಗ್ತಾ ಇರುವಂಥದ್ದು. ಚಿಕ್ಕಮಗಳೂರಿನಲ್ಲಿ ಅಲ್ಲಿಯ ಜಿಲ್ಲಾ ಕಚೇರಿಯಲ್ಲೇ ಎಲ್ಲ ಶರಣಾಗತಿಯ ಪ್ರಕ್ರಿಯೆ ಮುಗಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇತ್ತು. ದಿಢೀರ್ ನಕ್ಸಲೀಯರು ಸಿಎಂ ಮುಂದೆ ಶರಣಾಗತಿ ಆಗ್ತೀವಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಹಾಗಾಗಿ ನಾವು ಮುಖ್ಯವಾಹಿನಿಗೆ ಬರ್ತೀವಿ ಅಂತ ಹೇಳಿದ್ರಿಂದ ಮುಂಡಗಾರು ಲತಾ, ವನಜಾಕ್ಷಿ, ದಕ್ಷಿಣ ಕನ್ನಡದ ಸುಂದರಿ, ಕೇರಳದ ಜೀಶಾ, ತಮಿಳುನಾಡಿನ ವಸಂತ ಕೆ, ರಾಯಚೂರಿನ ಮಾರಪ್ಪ ಆರೋಲಿ ಶರಣಾಗತಿ ಆಗ್ತಾ ಇರುವಂಥ ನಕ್ಸಲೀಯರು. ಈಗಾಗಲೇ ಏನು ಬೆಂಗಳೂರಿಗೆ ಸರ್ಕಾರವೇ ಅವರಿಗೆ ವಾಹನವನ್ನು ಕಳಿಸಿ ಬೆಂಗಳೂರಿಗೆ ಕರೆಸ್ಕೊಂಡಿದೆ. ಒಟ್ಟಾರೆ ಈ ನಕ್ಸಲೀಯ ಚಟುವಟಿಕೆಗೆ ಬ್ರೇಕ್ ಹಾಕಬೇಕು ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ ಕೂಡ ಆಗಿತ್ತು. ಇನ್ನು ಕೆಲವೇ ವರ್ಷಗಳಲ್ಲಿ ನಕ್ಸಲೀಯರ ಸಂಪೂರ್ಣ ನಕ್ಸಲ್ ಮುಕ್ತ ದೇಶ ಮಾಡ್ತೀವಿ ಅಂತ amit shah ಘೋಷಣೆ ಕೂಡ ಮಾಡಿದ್ರು. ರಾಜ್ಯದಲ್ಲಿ ನಕ್ಸಲೀಯರ ಚಟುವಟಿಕೆಯನ್ನ ಸಂಪೂರ್ಣವಾಗಿ ಹತ್ತಿಕ್ಕೋದಿಕ್ಕೆ, ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಸಿದ್ದರಾಮಯ್ಯನವರು 2013ರ ತಮ್ಮ ಅವಧಿಯಲ್ಲೇ, ಮೊದಲ ಅವಧಿ ಮುಖ್ಯಮಂತ್ರಿಯಾಗಿದ್ದಾಗಲೇ ಪ್ರಯತ್ನ ಮಾಡಿದ್ರು. ಈಗ ಎರಡನೇ ಅವಧಿಯಲ್ಲಿ ಅದು ಯಶಸ್ವಿ ಆಗ್ತಾ ಇದೆ. ಇವತ್ತು ಈ ನಕ್ಸಲೀಯರು ಶರಣಾಗ್ತಾ ಇರುವಂಥದ್ದು ರಾಜ್ಯಕ್ಕೆ ಒಂಥರ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಾಗಿದೆ. ಬಹುತೇಕ ಕರ್ನಾಟಕ ನಕ್ಸಲ್ ಮುಕ್ತ ಅಂತ ಹೇಳಬಹುದು. ಹಾಗಾಗಿ ಇದು ರಾಜ್ಯದ ಮಟ್ಟಿಗೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು.